Hi hello welcome to Swetha Gururaj Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಡೇ ಹೇಗಿರುತ್ತೆ ಏನು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಇದು ಬಂದು ಗುರುವಾರ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ನಾನು ಬಂದು ಲಕ್ಷ್ಮೀ ಪೂಜೆ ಮಾಡ್ತಾ ಇರೋದ್ರಿಂದ ತ್ರೀ ಓ ಕ್ಲಾಕ್ಗೆ ಎದ್ದೇಳ್ತಾ ಇದ್ದೀನಿ ಒಂದು ಫಿಫ್ಟೀನ್ ಡೇಸಿಂದ. ಇದೇ ನನ್ನ ಡೈಲಿ morning routine ಆಗಿರುತ್ತೆ. ಎದ್ದು ಬಂದು ಆಚೆ ಎಲ್ಲ ರಂಗೋಲಿನ ಗುಡಿಸ್ಕೊಳ್ತಾ ಇದ್ದೀನಿ ಈಗ. ಅದಕ್ಕೋಸ್ಕರನೇ ಒಂದು ಚಿಕ್ಕದು ಬ್ರಷ್ ಇಟ್ಕೊಂಡಿದ್ದೀನಿ ನಾನು ಹೊಸ್ಲು ಗುಡಿಸ್ಕೊಳ್ಳೋದಕ್ಕೆ. ಇಲ್ಲಾಂದರೆ ಒಂದು ಬಟ್ ಬಟ್ಟೆ ಕೂಡ ಇಟ್ಕೊಳ್ಬೋದು, ಏನು ಬ್ರಷೇ ಇಟ್ಕೊಳ್ಬೇಕು ಅಂತೇನಿಲ್ಲ. ನನ್ನ ಹತ್ರ ಇತ್ತು, ಅದಕ್ಕೋಸ್ಕರ ನಾನು ಬ್ರಷ್ನ ಯೂಸ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಈ ಥರ ಎಲ್ಲ ಮನೆ ಬಾಗಿಲು ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತೀವಲ್ಲ, ಅದು ಮನಸ್ಸಿಗೆ ನಿಜ ಒಂಥರ ಆನಂದನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಪೀಸ್ಫುಲ್ಲಾಗಿರುತ್ತೆ ಅಂತ ಹೇಳ್ಬೋದು. ಆಚೆನೂ ಅಷ್ಟೇ ಯಾರೂ ಎದ್ದಿರಲ್ಲ, ಮತ್ತು ಕಿರ್ಚೋದಿರಲ್ಲ, ಗಾಡಿಗಳು ಓಡಾಡೋ ಸೌಂಡ್ ಇರೋದಿಲ್ಲ. ನಿಜ ನೆಮ್ಮದಿಯಾಗಿ ಬೆಳಗ್ಗೆ ಎದ್ದು ಬೇಗ ಎಲ್ಲ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಬಟ್ ಈ ಪೂಜೆ ಆದಮೇಲೆ ಎದ್ದೇಳೋದಕ್ಕೆ ಏನಾಗುತ್ತೆ ನಂಗೆ ಗೊತ್ತಿಲ್ಲ. ಅಂದ್ಕೊಳ್ತೀನಿ ಪೂಜೆ ಮಾಡಿಲ್ಲ ಅಂದರೂ ಕೂಡ ಎದ್ಬಿಡಬೇಕು ಅಂತ, ಬಟ್ ಆಗೋದಿಲ್ಲ. ನನ್ನ ಜೊತೆ ನಮ್ಮ ಬಲ್ಲು ಆಗಿರ್ಬೋದು ಇರ್ತಾನೆ, ಅದಕ್ಕೋಸ್ಕರ ನನಗೆ ಸ್ವಲ್ಪ ಧೈರ್ಯ ಇರುತ್ತೆ. ಈಗ ಆಚೆ ಎಲ್ಲ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಕಸ ಗುಡಿಸ್ಕೊಂಡು ರಂಗೋಲಿ ಹಾಕ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ನೋಡ್ತಾ ಇರ್ಬೋದು ನೀವೇ ಆಚೆ ಎಷ್ಟು ಸೈಲೆಂಟಾಗಿದೆ ಅಂತ ಅಂದ್ಬಿಟ್ಟು. ನೆಮ್ಮದಿಯಾಗಿ ಕೆಲಸ ಮಾಡ್ಕೊಳ್ಬೋದು. ಎಲ್ಲ ಎದ್ಮೇಲೆ ಒಂಥರ ಕಚಾ ಪಿಚಿ, ಗಾಡಿಗಳು ಓಡಾಟ, ಜನಗಳು ಮಾತಾಡೋದು ಅದೆಲ್ಲ ಕೇಳ್ತಿದ್ರೆ ಇರಿಟೇಟ್ ಆಗ್ತಾ ಇರುತ್ತೆ. ಈ ಥರ ಪೀಸ್ಫುಲ್ಲಾಗಿರಬೇಕು ಅಂತಂದರೆ ನಾಲ್ಕು ಗಂಟೆಗೆ ಎದ್ದು ಎಲ್ಲ ಕೆಲಸನೂ ಮಾಡ್ಕೊಳ್ಬೇಕು. ನಾನು ಅಷ್ಟೇ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಐದೂವರೆ ಐದೂವರೆಯಿಂದ ಆರು ಗಂಟೆ ಅಷ್ಟರಲ್ಲಿ ನಾನು ಪೂಜೆ ಮಾಡಿ ಮುಗಿಸಿರ್ಬೇಕು. ಅದಕ್ಕೋಸ್ಕರ ಎಲ್ಲನೂ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ. ನಾನು ಬಂದು ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ನಲ್ವ, ಹೇಗಿದ್ರು forty eight days non veg ತಿನ್ನೋಂಗಿಲ್ಲ, ಮತ್ತು ಇದರಲ್ಲಿ ಮನೇಲೂ ಡೈಲಿ ಪೂಜೆ ಮಾಡಬೇಕು ಅನ್ನೋದಕ್ಕೋಸ್ಕರ ಲಕ್ಷ್ಮೀ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಹೋದ ವರ್ಷ ಬಂದು ನಾವು ಕಾರ್ತಿಕ್ ಸೋಮವಾರಗಳಲ್ಲಿ ಲಕ್ಷ್ಮೀ ಪೂಜೆನ ಮಾಡ್ತಾಯಿದ್ವಿ. ಈಗ ಬಂದು ಶ್ರಾವಣದಲ್ಲೇ ಮಾಡ್ಕೊಳ್ಳೋಣ, ಹೆಂಗಿದ್ರೂ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡಿಸಿದ್ನಲ್ಲ ಅಂತ ಅಂದ್ಬಿಟ್ಟು ಇವಾಗಲೇ ಮಾಡ್ತಾಯಿರೋದು. ನಾನು ಬಂದು ಲಕ್ಷ್ಮೀ ಪೂಜೆನ ಒಂದನೇ ತಾರೀಕಿಂದ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ನಮ್ಮ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿರೋದು ಮೂರನೇ ತಾರೀಕು. ಅದರದ್ದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ, ಮಾಡೋದಕ್ಕಾಗಲೇ ಇಲ್ಲ ಸತ್ಯನಾರಾಯಣ ಸ್ವಾಮಿ ಪೂಜೆದೆಲ್ಲ. ಇವಾಗಾದರೂ ಒಂದು ದಿನ ಬಿಟ್ಟು ಒಂದಿನ ಆದರೂ ವ್ಲಾಗ್ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಬಟ್ ವೀಡಿಯೋ ನಾನೇ ವೀಡಿಯೋ ಮಾಡಬೇಕು ಮತ್ತು ಕೆಲಸ ಮಾಡಬೇಕು ಅಂದರೆ ತುಂಬ ರಿಸ್ಕ್ ಆಗಿಬಿಡುತ್ತೆ. ಯಾರಾದರೂ ಒಬ್ಬರು ನಾವು ಕೆಲಸ ಮಾಡ್ತಾಯಿದ್ರೆ ಅವರು ವೀಡಿಯೋ ಮಾಡಿಕೊಟ್ರೆ ಅದೊಂಥರನ ಸ್ವಲ್ಪ ಈಸಿ ಇರುತ್ತೆ. ಬಟ್ ನಮ್ಮ ಮನೇಲಿ ಯಾರೂ ಇರೋದಿಲ್ಲ, ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾರೆ, ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಾರೆ.
ಮತ್ತು ಅದಕ್ಕೋಸ್ಕರ ನಾನು ಸ್ಕಿಪ್ ಮಾಡಿಬಿಟ್ಟಿದ್ದೆ ವೀಡಿಯೋಸ್ ಹಾಕೋದು. ಇನ್ಮೇಲಿಂದ ರೆಗ್ಯುಲರಾಗಿ ವೀಡಿಯೋನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಹೊತ್ತಲಂತೂ ಯಾವುದೇ ದೊಡ್ಡ ದೊಡ್ಡ ರಂಗೋಲಿನ ಹಾಕೋದಕ್ಕಾಗೋದಿಲ್ಲ. ಮತ್ತು ಸ್ವಲ್ಪ ಭಯ ಕೂಡ ಆಗ್ತಾಯಿರುತ್ತೆ, ಈಚೆ ಯಾರೂ ಓಡಾಡೋದಿಲ್ವಲ್ಲ, ಕಾಲ ನೋಡಿದ್ರೆ ಈ ಥರ ಇದೆ ಅಂತ ಅಂದ್ಬಿಟ್ಟು ಯಾವುದೋ ಒಂದು ಸಣ್ಣ ಪುಟ್ಟ ರಂಗೋಲಿನ ಹಾಕ್ಬಿಟ್ಟು ಬಂದ್ಬಿಡ್ತೀನಿ. ಮತ್ತು ಒಳಗಡೆ ಬಂದು ಈಗ ಹೊಸ್ಲನ್ನೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ತ್ಯಾವದ ಬಟ್ಟೆ ಮಾಡಿಕೊಂಡು ತೊಳ್ಕೊಂಡ್ರೆ ಮತ್ತೆ ಅಲ್ಲೆಲ್ಲ ತ್ಯಾವ ಆಗುತ್ತೆ, ಇಲ್ಲೆಲ್ಲ ಒರೆಸ್ಕೊಂಡಿರ್ತೀನಿ ಅಷ್ಟೇ. ಯಾವಾಗಲೂ ಡೈಲಿ ಆಚೆ ತೊಳೆಯೋದಿಲ್ಲ, ಮಾಪಲ್ಲಿ ಒರೆಸ್ಕೊಬಿಡ್ತೀನಿ. ಈಗ ತ್ಯಾವದ ಬಟ್ಟೆ ಮಾಡಿಕೊಂಡು ಹೊಸ್ಲೆಲ್ಲ ಒರೆಸ್ಕೊಂಡು ಅದಕ್ಕೂ ಅರ್ಶಿನ ಕುಂಕುಮನ ಇಟ್ಕೊಳ್ತಾ ಇದ್ದೀನಿ. ಬಾಗಿಲಿಗೆ ಅರ್ಶಿನ ಕುಂಕುಮ ಇಟ್ಟರೆ ಒಂಥರ ಕಳೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇಟ್ಕೊಂಡು ಮತ್ತು ನಮ್ಮ ದೇವಸ್ಥಾನದಲ್ಲೇ ಆಗಿರ್ಬೋದು ಮತ್ತು ವೈಕುಂಠದಲ್ಲಿ ನೋಡ್ತಾ ಇರ್ತೀರ, ದ್ವಾರಪಾಲಕರಾಗಿ ಜಯ ಮತ್ತು ವಿಜಯ ಯಾವಾಗಲೂ ರಕ್ಷಣೆಗಿರ್ತಾರೆ. ಅದೇ ಥರ ನಮ್ಮ ಮನೆಯಲ್ಲೂ ಕೂಡ ದೇವ್ರು ಇರ್ತಾರಲ್ವ, ನಮ್ಮನೆ ಕೂಡ ಒಂದು ದೇವಸ್ಥಾನ ಅಂತ ಅಂದ್ಕೊಂಡು ಆ ಕಡೆ ಈ ಕಡೆ ನಾನು ಡೈಲಿನೂ ಜಯ ವಿಜಯ ಅಂತ ಬರ್ಕೊಳ್ತೀನಿ. ಈ ಥರ ಬರ್ಕೊಳ್ಳೋದ್ರಿಂದ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು, ಮತ್ತು ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನೀಗ ಬರ್ಕೊಳ್ಳೋದು ಈ ಕಡೆ ಜಯ ಮತ್ತು ಆ ಕಡೆ ವಿಜಯ ಅಂತ ಬರ್ಕೊಳ್ತೀನಿ. ಮತ್ತು ಬಾಗಿಲ ಹತ್ರ ಶಂಖ ಮತ್ತು ಶ ಚಕ್ರನ ಹಾಕ್ಕೊಳ್ಬೇಕು, ಅದರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಶಂಖ ಮತ್ತು ಚಕ್ರ ಕೂಡ ಹಾಕ್ಕೊಳ್ತೀನಿ ನಾನು. ಈಗ ಹೊಸ್ಲ್ದೆಲ್ಲ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕೋಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಡುತ್ತೆ. ಒಂದು ಹಾಫ್ ಆನ್ ಅವರ್ ಆದರೂ ಟೈಮ್ ಬೇಕಾಗುತ್ತೆ ನನಗೆ. ಈಗ ನೋಡಿ ಕಂಪ್ಲೀಟ್ ಆಯಿತು ರಂಗೋಲಿ ಎಲ್ಲ ಹೇಗೆ ಕಾಣ್ತಿದೆ ಅಂತನ್ಬಿಟ್ಟು, ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ. ಈ ಥರ ಬಾಗಿಲಿಗೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿದಾಗೆ ನಮಗೆ ಬರೋದು ಒಂಥರ ಪೂಜೆ ವೈಬ್ಸ್ ಬಂದ್ಬಿಡುತ್ತೆ. ನೋಡಿ ಈಗ ದೀಪ ಎಲ್ಲ ಹಚ್ಚಿಕ್ಕಿದ್ದೀನಿ, ಇನ್ನೂ ಕತ್ತಲೆ ಇದೆ, ಇನ್ನೂ ಬೆಳಕು ಕೂಡ ಆಗಿಲ್ಲ. ಮತ್ತು ತುಳಸಿ ಕಟ್ಟೆ ಹತ್ರ ಕೂಡ ಅಷ್ಟೇ ಈ ಥರ ಒಂದು ದೀಪನ ಹಚ್ಚಿಕ್ಕಿರ್ತೀನಿ. ಎಷ್ಟು ಪೀಸ್ಫುಲ್ಲಾಗಿ ಕಾಣಿಸ್ತಿದ್ದಾಳಲ್ಲ ತುಳಸಿ ಮಾತೆ. ಈ ಥರ ಮಾರ್ನಿಂಗೇ ಪೂಜೆ ಮಾಡಿಕೊಂಡ್ರೆ ಇಷ್ಟು ಚೆನ್ನಾಗಿರುತ್ತೆ, ಆಮೇಲೆ ಪೂಜೆ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಮತ್ತು ಈಗ ಒಳಗಡೆ ಬಂದೆ, ಬೇಗ ಬೇಗ ರೆಡಿ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಮತ್ತು ಹೂವು ಏನು ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ ನಾನು, ನಿನ್ನೆ ತಾನೇ ಹೂವು ಎಲ್ಲ ಹಾರ ಎಲ್ಲ ಕೋಸಿ ದೇವ್ರಿಗೆ ಹಾರ ಹಾಕಿದ್ದೆ, ಅದಕ್ಕೋಸ್ಕರ ಹೂವು ಏನು ಚೇಂಜ್ ಮಾಡಿಲ್ಲ, ಸುಮ್ಮನೆ ಒಂದೊಂದು ಇಟ್ಕೊಂಡು ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಈಗ ಇಷ್ಟು ಬೇಗ ಎದ್ದೇಳೋದ್ರಿಂದ ಎಲ್ಲ ಕೆಲಸನೂ ಅಷ್ಟೇ ಬೇಗ ಮುಗಿಯುತ್ತೆ, ಪೂಜೆನೂ ಅಷ್ಟೇ ಬೇಗ ಮುಗಿಸಿದ್ರೆ ಟಿಫನ್ ಮಾಡೋದಕ್ಕೆ ಆಗಿರ್ಬೋದು ಮತ್ತು ಮಕ್ಕಳನ್ನ ಸ್ಕೂಲಿಗೆ ಕಳಿಸೋದಕ್ಕೆ ಗಲಾಟೆ ಇರೋದಿಲ್ಲ, ಮತ್ತು ಟೈಮ್ ಆಯಿತು ಟೈಮ್ ಆಯಿತು ಅನ್ನೋ ಅರ್ಜೆನ್ಸಿ ಇರೋದಿಲ್ಲ. ಎಲ್ಲ ಕೆಲಸನೂ ಆಯಿತು, ಮಕ್ಕಳು ಕೂಡ ಇನ್ನೂ ಎದ್ದಿರೋದಿಲ್ವಲ್ಲ, ಪೀಸ್ಫುಲ್ಲಾಗಿರುತ್ತೆ ಪೂಜೆ ಮಾಡೋದಕ್ಕೆ. ಮಾರ್ನಿಂಗ್ ಪೂಜೆ ಮಾಡಿ ನೋಡಿ ಎಷ್ಟು ಪೀಸ್ಫುಲ್ ಅಂತ ಅನಿಸುತ್ತೆ ಅಂತ. ನಮ್ಮಪ್ಪ ಯಾವಾಗೂ ಹೇಳ್ತಾರೆ ಆರು ಗಂಟೆ ಒಳಗಡೆ ಪೂಜೆ ಮಾಡಿಬಿಡಿ ಮಾಡಿಬಿಡಿ ಅಂತ. ಬಟ್ ನನಗೆ ಸೋಂಬೇರಿ, ಎದ್ದೇಳೋದಕ್ಕಾಗೋದಿಲ್ಲ. ಇವಾಗ ಲಕ್ಷ್ಮೀ ಪೂಜೆ ಮಾಡ್ತಾ ಇರೋದ್ರಿಂದ ಬೇಗ ಎದ್ದು ಎಲ್ಲನೂ ಮಾಡ್ಕೊಳ್ತೀನಿ. ದೇವ್ರ ಮನೇಲೆಲ್ಲ ಪೂಜೆ ಆದಮೇಲೆ ಬಂದು ಸ್ಟೋವ್ಗೆ ನೋಡಿ ಈ ಥರ ರಂಗೋಲಿನ ಹಾಕ್ಕೊಂಡಿದ್ದೀನಿ. ಇಲ್ಲೂ ಅಷ್ಟೇ ಒಂದು ಧೂಪ ಮಚ್ಚಿಡ್ತೀನಿ, ಯಾಕಂದರೆ ಅನ್ನಪೂರ್ಣೇಶ್ವರಿ ಇದೆಯಲ್ಲ ಅದಕ್ಕೋಸ್ಕರ. ಇಲ್ಲಿ ಯಾವಾಗಲೂ ಮಾಡೋಕ್ಕೆ ಹೋಗೋದಿಲ್ಲ ನಾನು, ಶುಕ್ರವಾರ ಅಥವಾ ಸೋಮವಾರ ಗುರುವಾರ ಆ ಥರ ದಿನಗಳಲ್ಲಿ ಮಾತ್ರ ಇಲ್ಲಿ ಪೂಜೆನ ಮಾಡ್ಕೊಳ್ತೀನಿ. ಅನ್ನಪೂರ್ಣೇಶ್ವರಿ ಇಟ್ಟಿದ್ದೀನಲ್ಲ, ಅದಕ್ಕೂ ಕೂಡ ಒಂದೊಂದು ಹೂವು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ.
ಎಷ್ಟು ಬೇಗ ಎದ್ದರೂ ಅಂತೂ ಕೆಲಸ ಅಂತೂ ಮುಗಿಯೋದೇ ಇಲ್ಲ ಫ್ರೆಂಡ್ಸ್. ಈಗ ಸಿಕ್ಸ್ ಓ ಕ್ಲಾಕ್ ಆಗಿಬಿಟ್ಟಿದೆ. ಒಂದು ಗ್ಲಾಸು ಬಿಸಿನೀರು ಇಟ್ಕೊಂಡು ಕುಡಿದ್ಬಿಟ್ಟು ನಾನು ಟಿಫನ್ ಮಾಡ್ತೀನಿ. ಚಪಾತಿ ಹಿಟ್ಟು ನಿನ್ನೆ ಚಪಾತಿ ಮಾಡಿದ್ನಲ್ಲ ನೈಟು, ಅದೇ ಹಿಟ್ಟು ಇದೆ. ಮಕ್ಕಳಿಗೆ ಚಪಾತಿ ಮಾಡಿಕೊಟ್ಬಿಟ್ಟು ಆಮೇಲೆ ನಮಗೆ ಬಸ್ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಬೇಗ ಬೇಗ ಮಾಡಬೇಕು, ಇನ್ನು ಮಕ್ಕಳನ್ನ ಎಬ್ಬರಿಸ್ಬೇಕು. ಸಿಕ್ಸ್ ಓ ಕ್ಲಾಕ್ ಆಯಿತು, ಸಿಕ್ಸ್ ತರ್ಟಿಗೆ ಎಬ್ಬರಿಸ್ಬಿಡ್ಬೇಕು ಫ್ರೆಂಡ್ಸ್. ಯಾಕಂದರೆ ಅವ್ರ ಸ್ಕೂಲ್ ಇರೋದು ಸೆವೆನ್ ತರ್ಟಿಗೆ, ಅಷ್ಟರಲ್ಲಿ ಅವ್ರು ಹೋಗೋದಕ್ಕೆ ಟೈಮ್ ಅಡ್ಜಸ್ಟ್ ಆಗಬೇಕು ಅಂತಂದರೆ ಅವ್ರನ್ನ ಸಿಕ್ಸ್ ಓ ಕ್ಲಾಕ್ ಎಬ್ಬರ್ಸ್ ಸಿಕ್ಸ್ ತರ್ಟಿಗಾದರೂ ಎಬ್ಬರಿಸ್ಬೇಕು, ಸಿಕ್ಸ್ ಟ್ವೆಂಟಿ ಸಿಕ್ಸ್ ತರ್ಟಿಗಾದ್ರೂ. ಬನ್ನಿ ಏನಾಗುತ್ತೆ ಏನು ಅಂತ ಮುಂದೆ ನೋಡೋಣ. ನಾನು ಒಂದು ಗ್ಲಾಸ್ ನೀರು ಕಾಯಿಸ್ಕೊಂಡಿದ್ದೀನಿ, ಇಲ್ಲಿ ಇಟ್ಕೊಂಡಿದ್ದೀನಿ. ಈಗ ಮಕ್ಕಳಿಗೆ ಮತ್ತು ಆಮೇಲೆ ನಾವು ಕುಡಿಯೋದಕ್ಕೆ ಜೀರಾ ವಾಟ್ರನ್ನ ನಾನು ಡೈಲಿ ಮಕ್ಕಳಿಗೆ ಮನೇಲಿ ಎಲ್ಲರೂ ಕುಡಿತೀವಿ ಜೀರಾ ವಾಟ್ರು, ಅದಕ್ಕೋಸ್ಕರ ಕಾಯಿಸಿಡೋದಕ್ಕೆ ಜೀರಿಗೆ ಹಾಕ್ತಾಯಿದ್ದೀನಿ. ನಾನು ಇದು ಕುಡಿಯೋಷ್ಟರಲ್ಲಿ ಇದು ಕಾಯ್ಕೊಳ್ಳುತ್ತೆ ಅಷ್ಟರಲ್ಲಿ ಅಂತ.
ಕೆಲಸ ಮುಗೀತು ಫ್ರೆಂಡ್ಸ್. ಅಡುಗೆ ಕೂಡ ಸಾಂಬಾರು ಬಸ್ ಸಾಂಬಾರು ಮಾಡಿಟ್ಟಿದ್ದೀನಿ. ಈಗ ಟೈಮ್ ನೋಡಿ ಏಯ್ಟ್ ತರ್ಟಿಗೆ ಎಲ್ಲ ಕೆಲಸ ಮುಗ್ದಿದೆ. ನಮ್ಮ ಮನೆಯವರು ರೆಡಿಯಾಗಿದ್ದಾರೆ, ನಾನು ಮತ್ತು ಅವ್ರು ಇವಾಗ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಗುರುವಾರ ಆಗಿರೋದ್ರಿಂದ. ನಮ್ಮ ಬಲ್ಲು ನೋಡಿ ಗೈಸ್, ಪಾಪ ಮಲ್ಗವನೆ ನೋಡಿ ಫ್ರೆಂಡ್ಸ್. ಹಾಕಿವಿನೇ ಬ್ಲಿ ಬ್ಲಡ್ ಕಾಣಿಸ್ತಾ ಇದೆ ನೋಡಿ, ಗಾಯ ಆಗಿದೆ ಪಾಪ ನೋಡಿ ನೋಡಿ. ಈಗ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ಹಾಕಿದ್ದೀನಿ. ಬಾಯ್ ಬಲ್ಲು. ಸಿಂಪಲ್ಲಾಗಿ ರಂಗೋಲಿ ಮಾರ್ನಿಂಗೇ ತೋರಿಸಿದ್ದೀನಲ್ವ ಫ್ರೆಂಡ್ಸ್. ಕ್ಲೈಮೇಟ್ ಅಂತೂ ಚಿಲ್ಲಾಗಿದೆ, ಅದಕ್ಕೆ ನಾನಂತೂ ಸ್ವೆಟರ್ ಹಾಕ್ಕೊಂಡಿದ್ದೀನಿ. ನಂಗಂತೂ ಹೆಲ್ಮೆಟ್ ಹಾಕ್ಕೊಳೋದು ಇಷ್ಟನೇ ಇಲ್ಲ ಫ್ರೆಂಡ್ಸ್, ಬಟ್ ಸೇಫ್ಟಿಗೋಸ್ಕರ ಹಾಕ್ಕೋಬೇಕು. ಎಲ್ಲರೂ ಗಾಡಿಯಲ್ಲಿ ಹೋಗುವಾಗ ಹೆಲ್ಮೆಟ್ ಹಾಕ್ಕೊಳ್ಳಿ, ಸೇಫ್ಟಿನೂ ಒಂದು ಮತ್ತೆ ಫೈನ್ ಬೀಳುತ್ತೆ ಅಂತಲೂ ಹಾಕ್ಕೋಬೇಕು ಫ್ರೆಂಡ್ಸ್.
ಅಲ್ಲ, ಬೀರು ಹಿಂದೆ ಸ್ವಲ್ಪ ಇಟ್ಟಿದ್ದಾರೆ, ಅದೇ ಅನ್ಸುತ್ತೆ.
ಮತ್ತು ಗುರುವಾರ ಯಾವುದೇ ಥರದ ವೀಡಿಯೋನ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಬಂದು. ಇದು ಬಂದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಫ್ರೈಡೇ ನಾವು ದೊಡ್ಡಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಒಂದು ಚಿಕ್ಕದು ಗ್ಲಿಮ್ಸ್ ತೊಗೊಂಡಿದ್ದೀನಿ. ನನಗೆ ದೇವಸ್ಥಾನಕ್ಕೆ ಹೋದಾಗೆಲ್ಲ ಈ ಥರ ವೀಡಿಯೋ ಮಾಡ್ಕೊಳೋದಕ್ಕೆ ಅನ್ಕಂಫರ್ಟೇಬಲ್ ಫ್ರೆಂಡ್ಸ್, ಏನೋ ಒಂಥರ ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ಕೊಳಲ್ಲ. ಆಮೇಲೆ ಮನೆಗೆ ಬರುವಾಗೆಲ್ಲ ಅವರೆಕಾಯಿ ಮಾರ್ತಾಯಿದ್ರು ಅಂತಂದ್ಬಿಟ್ಟು ಅವರೆಕಾಯಿ ಮತ್ತು ಅಲಸಂದೆ ಕಾಳು ತೊಗೊಂಬಂದಿದ್ದೆ. ಇವಾಗ ಸ್ವಲ್ಪ ಹುಳಿ ಸಾರು ಮಾಡಿಬಿಟ್ಟು ನಾಳೆ ಬಸ್ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈವ್ನಿಂಗ್ ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್ ಮನೆಯಲ್ಲಿ.
ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಹೋಗಿ ಬರ್ತೀನಿ ಸ್ನೇಹಿತರೆ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.